ಉದುರು ಉದುರು ಉಪ್ಪಿಟ, ಪದರ್ ಪದರ್ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬೇಡ್ತಾನ ಹನುಮಂತರಾಯ.
6000 ದಂಡಿ, 3000 ತೊಂಡ್ಲ, ಮುಪ್ಪಾಗೋತನ ಮುತ್ತೋತನ ಇರಲಿ ಹನುಮಂತರಾಯ. ಅತ್ತಿ ಮಾವ ಸತಿಪತಿ, ಸಣ್ಣ ಮೈದನ ಗಣಪತಿ, ದೊಡ್ಡ ನಾದಿನಿ ಸರಸ್ವತಿ, ನಮ್ಮ ರಾಯರು ನಾವು ಶಿವ ಪಾರ್ವತಿ.
6 ಗಂಗಾಳ ಹೂವು, 3 ಗಂಗಾಳ ಪತ್ರಿ, ಸಿಂಗಾರ ಮನ್ಯಾಗ ಕೂತು ಶಿವಪೂಜೆ ಮಾಡ್ತಾರ ಹನುಮಂತರಾಯ. ಸಂದಕದಾಗ ಸರಿಗೆ, ಬಂದೂಕದಾಗ ಬಳಿ, ತೆಗೆದು ಕೊಡಂದ್ರ ತಾಯಿ ಮಾರಿ ನೋಡ್ತಾನ ಹನುಮಂತರಾಯ. ಎಳ್ಳುವಿನ ಸೀರೆ, ಬೆಳ್ಳಿ ಕಾಲುಂಗ್ರ, ಒಳ್ಳೆಯವ್ರ ಮಗಳತ್ತೆ ಹೊಳ್ಳೆ ನೋಡ್ತಾನ ಹನುಮಂತರಾಯ. 6 ಮೊಳ ಅಂಗಿ, 3 ಮೊಳ ಕಿಕೆ, ಚೌಲಾಪಲ್ಲಿ ಇಟ್ಕೊಂಡು ಚೈನಿ ಮಾಡ್ತಾನ ಹನುಮಂತರಾಯ. ಅಂಗೈಯಾಗ 6 ಗಿಣಿ ರೀ, ಮುಂಗೈಯಾಗ 3 ಗಿಣಿ, ಪಲ್ಲಕ್ಕಿ ಹಾಕುತ್ ಪಗಡಿ ಆಡ್ತಾನ ಹನುಮಂತರಾಯ. ಹರ್ಕ್ ಜತ್ತಿಗೆ ಮುರುಕ್ ನಗ, ಎತ್ ನಡಿವಲ್ಲತ್ತೇಳಿ ಎದೆ ಬಡ್ಕೊತಾನ ಹನುಮಂತರಾಯ. ಮನಿಗೆ ಮಕ್ಕಳ ಚಂದ, ಹೊಲಕ್ಕ ಬಾಳಿಯ ಚಂದ, ನಮ್ಮ ರಾಯರಿಗೆ ನಾವ ಚಂದ. ಹಾದ್ಯಾಗಿರೋದು ಹಾಲಕ್ಕಿ, ಹಾವ್ಯಾರಿಯಾಗಿರೋದು ಯಾಲಕ್ಕಿ, ನಮ್ಮವ್ರು ಬಂದಾಗ ಮಾಡಿಕೊಡ್ತೀವ್ರಿ ಚಾ ಅವಲಕ್ಕಿ. ತಾಂಬರ ಕೊಡದ ಮೇಲೆ ಇರೋದು ತಾಯಿ ತಂದೆ ಹೆಸರು, ಹಿತ್ತಾಳಿ ಕೊಡದ ಮೇಲೆ ಇರೋದು ಅತ್ತಿ ಮಾವರ ಹೆಸರು, ನಮ್ಮ ಮಾಂಗಲ್ಯ ಸೂತ್ರದ ಮೇಲೆ ಇರೋದು ನಮ್ಮ ರಾಯರ ಹೆಸರು. ಶುಕ್ರವಾರ ದಿನದಲ್ಲಿ ಸುರುಳಿ ಹೋಳಿಗೆ ಮಾಡಿ ಗ್ಯಾದ್ಯಾಳ ಕರ್ಚಿಕಾಯಿ, ಬೀಜ ರೊಟ್ಟಿ, ಅಂಕಲ್ಗೆ ಹಣ್ಣು, ಸಂಪರ್ಗಿ ಸಾರು, ಗ್ಯಾಪ್ ರಾಪರ್, ಬೆಳ್ಳ ಸ್ಯಾಂಡ್ಗಿ, ಪುನಾ ಚರಿಗೆ, ಮುಂಬೈ ತಾಟ, ನೆಂಪಲೆ ಕೊಟ್ರೆ ತೆಪ್ಪಲೆ ಕೇಳ್ತಾನ ಹನುಮಂತರಾಯ. ಅರ್ಶಿನ ಪತ್ತಲ್ದಾಗ 60 ನಿರ್ಗ್ಯಾಗ ದೊಡ್ಡಕ್ಕಿ ಮಗಳು ಜಿಡ್ಡಿಲೆ ಬರುವಾಗ ಹಾಲಿನಂತ ರಾಯ ಹಾದ್ಯಾಗ ಕೂತಾನ, ದಾರಿ ಬಿಡಂದ್ರ ಮಾರಿ ನೋಡ್ತಾನ ಹನುಮಂತರಾಯ. ತೆಳ್ಳನ್ ರೊಟ್ಟಿ ಬೆಳ್ಳನ್ ಮೊಸರು, ನೆಳ ಕುತ್ಕೊಂಡು ನ್ಯಾರೆ ಮಾಡ್ತಾನ ಹನುಮಂತರಾಯ. ಬಡತನ ಇರಲಿ ಸಿರಿತನ ಇರಲಿ, ಕುಂಕುಮ ಬಗ್ಗೆ ಒಂದು ಕಟ್ಟತನ ಇರಲಿ. ದೇಶಕ್ಕೆ ದೇಶಕ್ಕೆ ಪೇಪರ್ದಲ್ಲಿ ಸುದ್ದಿ ಬರ್ತಾವ್ರಿ ಜಿಲ್ಲಾದಲ್ಲಿ, ನಾವು ಹೆಸರು ಹೇಳ್ತೀವಿ ಫೋನಿನಲ್ಲಿ.
ಅದು ಒಂದೂರು ಸಿಂದೂರು ಬರ್ತೈತನ? ಒಂದರ ಸಿಂದೂರು, ಎರಡರ ಎಡೋರ್, ಮೂರರ ಮುತ್ತೂರು, ನಾಲ್ಕೂರು ನಗರಾಳ, ಐದೂರು ಸೈದೂರು, ಆರೂರು ಅರ್ಬಾಯಿ, ಏಳೂರು ಬೀಳೂರು, ಎಂಟೂರು ಮಂಟೂರು, ಒಂಬತ್ತೂರು ತಬಲಾಪುರ್, ಹತ್ತೂರು ಕಿತ್ತೂರು, ಕಿತ್ತೂರು ಕಿಲೇದ ಮೇಲೆ ನಿಂತು ಮುತ್ತು ಖರೀದಿ ಮಾಡ್ತಾಳೆ ಅಂತೇಳಿ.
ಮುತ್ತ ಸುಟ್ಟು ಮಸಿಯ ಮಾಡಿ ಪತ್ರ ಬರೆದದ್ದು ಭಾಳ ಚಮತ್ಕಾರ. ನಾವು ಹೆಸರು ಹೇಳ್ತೀವಿ, ಎಲ್ಲರಿಗೂ ನಮಸ್ಕಾರ. ಗುಂಡು ಗುಲಾಲು, ಚೆಂಡು ಛತ್ರಿಗೆ ಹೂ, ಗಂಡು ಮಗನ ಬೇಡಿ ಬೆಂಡ್ ಹಾರಿಸ್ತಾನ ಹನುಮಂತರಾಯ. ಬಂಗಾರ ತೊಟ್ಲ ಬೆಳ್ಳಿ ಹಗ್ಗ, ಕಂದಾನ ತೂಗಿ ಮುಂದಕ್ಕೆ ಬರ್ತಾನ ಹನುಮಂತರಾಯ. ಹುತ್ತಿಗೆ ಹಾವು ಚಂದ, ಮೂಗಿಗೆ ನತ್ತು ಚಂದ, ನಮ್ಮ ರಾಯರಿಗೆ ನಾವ ಚಂದ ಹನುಮಂತರಾಯ.
ಕಟ್ಟಿ ಮೇಲೆ ಕರ ಉತೋತಿ ಸರ, ಅವರಿಗೆ ನಮಗವರ ಹನುಮಂತರಾಯ. ಅಂಗಳಕ್ಕೆ ಬೀಳುವುದು ರಂಗೋಲಿ ಬೆಳಕ, ಜಗಕ್ಕೆ ಬೀಳುವುದು ಸೂರ್ಯನ ಬೆಳಕ. ನಮ್ಮ ರಾಯರ ಪಾದದ ಮೇಲೆ ಬೀಳುವುದು ನಮ್ಮ ಜೀವನದ ಬೆಳಕ.